ನೀವು ಬಿಜಾಪುರ ಉಸ್ತುವಾರಿ ಸಚಿವರು, ಬಾಗಪ್ಪ ರೀಜನ್ ಮರ್ಡರ್ ಆಗಿದೆ ಸರ್.
ಅದು ನಾನು ಎಲ್ಲ ಅದನ್ನು ಎಸ್ ಪಿ ಇದನ್ನು ಬೇಕಾ ಇಲ್ಲಿ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಬಟ್ ಬಟ್ ಹೇಳ್ತೀನಿ ಅಷ್ಟೇ.
ಹಾಂ, ಓಕೆ.
ಅದು ಎಸ್ ಪಿ ಅವ್ರ ಜೊತೆ ನಿನ್ನೆ ಮಾತಾಡಿದ್ದೀನಿ. ಅದು ನಿಮ್ಗೆ ಗೊತ್ತಿದೆ ಅದು ಎಲ್ಲಿ ನಡೆದಿದೆ. ಅವರವರ ಮಧ್ಯೆ ಇವತ್ತೊಂದು ದಿವಸ ವ್ಯವಹಾರಗಳ ಮಧ್ಯೆ ನಡೆದಿದೆ. ಎರಡೂ ದಲಿತ ಕಂಪನೀಸ್, ಒಬ್ಬರು ಅಡ್ವೊಕೇಟು, ಆ ಅಡ್ವೊಕೇಟನ್ನ ಸಹೋದರ ಅನ್ನೋ ಸಂಶಯ ವ್ಯಕ್ತಿ ಅಂತೇಳಿ ಮಾಡಿದ್ದಾರೆ. ಅವ್ರ ಜೊತೆ ಒಂದೇನೋ ಅವ್ರನ್ನ ಇವರು ಅದು ಮಾಡಿದ್ದಾರೆ. ಹೀಗಾಗಿ ಇದೆಲ್ಲವನ್ನು ಕೂಡ ನಮ್ಮ ಎಸ್ ಪಿ ಭಾಳ ಸಮರ್ಥ ಇದ್ದಾರೆ ಅಲ್ಲಿ. ಲಕ್ಷ್ಮಣ್ ನಿಂಬ ಅದು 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 ನಿಂಬರ್ಗಿ ಅವರು ಅದನ್ನು ಭಾಳ ಟಫಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ. ನಿರ್ದಾಕ್ಷಿಣ್ಯವಾಗಿ ಇವತ್ತು ದಿವಸ ಕ್ರಮ ಕೇಳ್ಕೋತೀವಿ. ಮತ್ತು ಇದೆಲ್ಲವೂ ಕೂಡ ಅವರವರೇ ಏನು ಈ ಇವರೇನು ಒಳ್ಳೆ ಜನ ಅಲ್ಲ, ಎರಡೂ ಕಂಪನೀಸ್ ಎಲ್ಲ ಅವರೇ ಅವರು ಇವರು ಒಬ್ರಿಗೊಬ್ರು ಇದು ಮಾಡ್ಕೊಳ್ಳೋದು. ಇವ್ರ ಮೇಲೂ ಕೂಡ ಏನು ಸತ್ತಿದ್ದಾರೆ, ಅವ್ರ ಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಟಾರ್ಷನು ಇದೆಲ್ಲ ಕೇಸ್ಗಳಿದಾವೆ. ಇವ್ರು ಯಾರೋ ಅವ್ರನ್ನ ಕೊಂದಿದ್ರು, ಅವ್ರಿಗೆ ಇದೆಲ್ಲ ರಿವೆಂಜ್ಫುಲ್, ಅವ್ರ ಬ ಯಾಗೇನೋ ಅವ್ನು ಕೊಂದಿದ್ದಾನೆ ಬಹುಶಃ ಸಂಶಯ ಏನು ಮಾಡಿದ್ದಾರೆ, ಅವ್ರ ಬ್ರದರ್ ಏನೋ ಒಂದು ಮಾಡಿದಾನೆ ಅಂತೇಳಿ ಏನೋ ಒಂದು ಸಂಶಯ ಇದೆ.
ಇನ್ಮೇಲಾದ್ರೂ ಎಂಡ್ ಆಗುತ್ತಾ ಸರ್ ರಕ್ತ ಚರಿತ್ರೆ?
ಅಲ್ಲ, ಇದು ಮುಗಿದಿದೆ, ಅಲ್ಲಿ ಏನು ಭಾಳ ಇಲ್ಲ ಇಷ್ಟು ದಿವಸ. ನಿಮ್ಗೆ ನಿಮಗೆ ಜಾಸ್ತಿ ಇದೆ, ನಮಗೇನು ಗೊತ್ತಿಲ್ಲ ಅಲ್ಲಿ ಬಿಡು. ನಮಗೆಲ್ಲ ಅದನ್ನು ಮುಗಿದಿದೆ ಚರಿತ್ರೆ. ಆ ಚರಿತ್ರೆ ಬಿಟ್ಬಿಡಿಯಪ್ಪ ಪ್ಲೀಸ್. ಯಾಕೆ ಇಲ್ಲಿ ಇದನ್ನ ಇದನ್ನು don't don't please with all your
ಎಂಡ್ ಆಯ್ತು.
sir, ನೀವು ಇಲ್ಲಿ ಮಾತಾಡಿದ್ರು ಇದೇ ಹೋಗೋದು ಸರ್.
interest ಇದು ಮಾತಾಡೋದು ಬೇಡ.